ಮಂಗಳೂರಿನ ಕದ್ರಿ ಪಾರ್ಕ್ನಲ್ಲಿ ಸರಿಸುಮಾರು ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಂಗೀತ ಕಾರಂಜಿ ಮತ್ತು ಲೇಸರ್ ಶೋ ಆರಂಭಿಸಲಾಗಿತ್ತು. ಆರಂಭಗೊಂಡ ಮೊದಲ ಕೆಲವು ತಿಂಗಳ ಕಾಲ ಜನರನ್ನು ರಂಜಿಸಿದ್ದ ಸಂಗೀತ ಕಾರಂಜಿ ಲೇಸರ್ ಶೋ ಕಳೆದ ಆರು ವರ್ಷಗಳಿಂದ ಸ್ಥಗಿತವಾಗಿದ್ದು ಮತ್ತೆ ನರ್ತಿಸಲೇ ಇಲ್ಲ. ಈ ಉದ್ಯಾನವನ್ನು ನಗರದ ಸಾಂಸ್ಕೃತಿಕ ಮತ್ತು ಮನೋರಂಜನಾ ಕೇಂದ್ರವನ್ನಾಗಿ ರೂಪಿಸುವ ಭರವಸೆ ಮರೀಚಿಕೆಯಾಗಿ ಮುಂದುವರೆದಿದೆ. ಮೋಟಾರು ಪಂಪ್ಗಳು, ಪೈಪ್ಗಳು, ಲಕ್ಷಗಟ್ಟಲೆ ಮೌಲ್ಯದ ಪರಿಕರಗಳು ತುಕ್ಕು ಹಿಡಿದು ಹೋಗುತ್ತಿರುವುದನ್ನು ಕಂಡಾಗ ಯಾರಿಗಾದರೂ ಆಕ್ರೋಶ ಬರುವುದು ಸಹಜವೇ. ಇದು ಸ್ಮಾರ್ಟ್ ಸಿಟಿ ಎನ್ನುವ ಹೆಗ್ಗಳಿಕೆಯನ್ನು ಪಡೆದುಕೊಂಡಿರುವ ಮಂಗಳೂರಿನ ಕದ್ರಿ ಉದ್ಯಾನವನದಲ್ಲಿ ಹಳೆಯ ಜಿಂಕೆ ಪಾರ್ಕ್ನ ಸಂಗೀತ ಕಾರಂಜಿ ಮತ್ತು ಲೇಸರ್ ಶೋ ನಡೆಯುತ್ತಿದ್ದಂತಹ ಜಾಗ ಕಳೆದ ಆರು ವರ್ಷಗಳಿಂದ ಇದು ಸ್ಥಗಿತಗೊಂಡಿದೆ. ಸಂಗೀತ ಕಾರಂಜಿ ಮತ್ತು ಲೇಸರ್ ಶೋಗಾಗಿ ನಾಲ್ಕು ಬಿಂದು ಸೊನ್ನೆ ಒಂದು ಎಕರೆ ಜಾಗದಲ್ಲಿ ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮೂಲ ಸೌಕರ್ಯ ಕಲ್ಪಿಸಲಾಗಿತ್ತು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಎರಡ್ ಸಾವಿರದ ಹದಿನೆಂಟರ ಜುಲೈ ಏಳರಂದು ಇದನ್ನು ಲೋಕಾರ್ಪಣೆ ಮಾಡಿದ್ದರು. ಶುರುವಾದ ಕೆಲವೇ ದಿನಗಳಲ್ಲಿ ಇಲ್ಲಿ ಸಂಗೀತ ಲಯಕ್ಕನುಗುಣವಾಗಿ ನರ್ತಿಸುವ ಬಣ್ಣ ಬಣ್ಣದ ಸಂಗ್ ಕಾರಂಜಿ ಪ್ರೇಕ್ಷಕರನ್ನು ಬೆರಗುಗೊಳಿಸಿತ್ತು. ಈ ಸಂಗೀತ ಕಾರಂಜಿಯನ್ನು ಪುನರುಜ್ಜೀವನಗೊಳಿಸಬೇಕು ಹಾಗೂ ಇದನ್ನು ಶಾಶ್ವತವಾದ ಜನಾಕರ್ಷಣೆಯ ಕೇಂದ್ರವನ್ನಾಗಿ ರೂಪಿಸಬೇಕು ಎಂದು ಸಾಕಷ್ಟು ಪ್ರಯತ್ನಗಳು ಆಗುತ್ತಲೇ ಇದೆ. ಸಾಮಾಜಿಕ ಕಾರ್ಯಕರ್ತರು ಒತ್ತಾಯಿಸ್ತಾ ಇದ್ದಾರೆ. ಆದರೆ ಈ ಸಂಗೀತ ಕಾರಂಜಿಯ ಪುನರುಜ್ಜೀವನ ಆಗಬೇಕಾದರೆ ವಿದ್ಯುತ್ ಬಿಲ್ ಸುಮಾರು ಮೂವತ್ತು ಸಾವಿರದಿಂದ ಮೂವತ್ತೈದು ಸಾವಿರ ಸೇರಿ ಅದರ ನಿರ್ವಹಣೆಗೆ ತಿಂಗಳಿಗೆ ಏನಿಲ್ಲವೆಂದರೂ ಸುಮಾರು ಎಪ್ಪತ್ತು ಸಾವಿರ ರೂಪಾಯಿ ಖರ್ಚು ಬರುತ್ತದೆ. ಮೇಂಟೆನೆನ್ಸ್ ಮಾಡುವ ಯೋಗ್ಯವಾಗಿರುವ ಸಮಯ ಸಿಕ್ಕಿದಾಗ ಅದನ್ನು ಮಾಡಲು ಸಾಧ್ಯವಿದೆ ಎಂದು ಕದ್ರಿ ಪಾರ್ಕ್ ಸಮಿತಿ ಅಧ್ಯಕ್ಷರಾಗಿರುವಂತಹ ಜಿಲ್ಲಾಧಿಕಾರಿ ದರ್ಶನ್ ಎಚ್ ವಿ ಅವರು ಹೇಳಿದ್ದಾರೆ.
ಕದ್ರಿ ಪಾರ್ಕ್ ಒಂದು ಸಮಿತಿಗೆ ಏನು ಅಧ್ಯಕ್ಷ ಕೂಡ ನಾ ಜಿಲ್ಲಾಧಿಕಾರಿಗಳೇ ಇರ್ತಾರೆ. ಇದ್ರ ಬಗ್ಗೆ ಡಿಸ್ಕಷನ್ ಆಗಿದೆ. ಬಟ್ ಯಾವಾಗ ನಮಗೆ ಮೇಂಟೆನೆನ್ಸ್ ಮಾಡೋದಕ್ಕೆ ಯೋಗ್ಯವಾಗಿರುವಂಥ ಒಂದು ಸಮಯ ಸಿಗ್ತದೆ ಅಂದರೆ, ಈಗ ನಾವು ಒಂದು ಕೋಟಿ ಹಾಕ್ಬೋದು, ಇನ್ನು ಎರಡು ಕೋಟಿ ಹಾಕ್ಬೋದು, ಮೇಂಟೆನೆನ್ಸ್ ಮಾಡೋಕ್ಕೆ ಮತ್ತೆ ಒಂದು ಕೋಟಿ ಹಾಕಬೇಕು ಅಂದರೆ ಅದನ್ನು ಮಾಡು ಕೂಡ ಉಪಯೋಗ ಇಲ್ಲ. ಈಗ ನೀವು ನೋಡಿದ್ರೆ ಅಲ್ಲಿ ಮಾಡಿ ಹೇಳೋದು ಮೂರು ತಿಂಗಳು ನಾಲ್ಕು ತಿಂಗಳು ಅಷ್ಟೇ ನಡೀತು, ಯಾರೂ ಮೇಂಟೈನ್ ಮಾಡ್ದಲೆ ಅದು ಮುಂದೆ ಬರಲಿಲ್ಲ ಅಂತಲೇ ಹೇಳಿದ್ರು. ಆ ರೀತಿ ಮತ್ತೆ ಆಗಬಾರ್ದು. ಸೊ ಅದಕ್ಕೇ ನಾವು ಲೋ ಕಾಸ್ಟ್ ಇದರಲ್ಲಿ ಹೇಗೆ ಜನರಿಗೆ ಒಂದು ಮನರಂಜನೆ ನೀಡೋ ಒಂದು ರೀತಿಲಿ ಮಾಡಬೇಕು ಅಂತೇಳಿ, ಸುಮ್ಮನೆ ಜಾಸ್ತಿ ಒಂದೇ ಸರಿ ದುಡ್ಡು ಖರ್ಚು ಮಾಡಿ ಮೇಂಟೆನೆನ್ಸ್ಗೆ ನಮಗೆ ಮಾಡೋಕ್ಕಾಗಲಿಲ್ಲ ಅಂದರೆ ಅದು ಉಪಯೋಗ ಇಲ್ಲ. ಸೊ ಅದಕ್ಕೇ ಎರಡೂ ಕೂಡ ತಾಳೆ ಮಾಡಿಕೊಂಡು ಒಂದು ಸರಿ ಮೇಂಟೆನೆನ್ಸ್ ಪ್ಲ್ಯಾನು ಮತ್ತು ಇದು ಪ್ಲ್ಯಾನ್ ಎಲ್ಲ ನಾವು ವರ್ಕೌಟ್ ಮಾಡಿದ್ಮೇಲೆ ಬಹುಶಃ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಅದ್ರ ಬಗ್ಗೆ ನಮ್ಮ ಕಡೆಯಿಂದ ಒಂದು ನಿರ್ಧಾರ ಆಗ್ತದೆ.
To make it working.
Yes, it is very important. ನಾವು ಹತ್ತು ಕೋಟಿ ಹಾಕ್ಬೋದು, ಬಟ್ ನಾವು ಐವತ್ತು ಮಾಡಬೇಕು, ಇಲ್ಲ ಯಾರಿಗಾರು ಟೆಂಡರ್ ರೀತಿ ಕೊಟ್ಟು ಮೇಂಟೆನೆನ್ಸ್ ಮಾಡೋದಕ್ಕೆ ನೋಡಬೇಕು.
Even ಅದನ್ನ ಇದಕ್ಕೂ ಅದೇ ಅಪ್ಲೈ ಆಗುತ್ತಾ? ದಟ್ ನಮ್ಮ ಟ್ರೈನ್ ಇದೆಯಲ್ಲ, ಸೇಮ್ ಅದಕ್ಕೂ ಅದು ಸೇಮ್ ಅಪ್ಲೈ ಆಗುತ್ತಾ?
ಯಾವುದು ಟ್ರೈನ್ ಹೇಗೂ ಅದು ಇವಾಗ ನಡೀತಾ ಇದೆ ಅಲ್ಲ, ಅದೇನು ಇದರಲ್ಲಿಲ್ಲ.
ಅಲ್ಲ, ಟ್ರೈನ್ ನಡೀತಾ ಇದೆ, but still that also faces the ಸೇಮ್ ಇಶ್ಯೂ ಅಂದರೆ ಅಲ್ಲೂ ಮೇಂಟೆನೆನ್ಸ್ದು that also.
I think ಅವರು ಅಲ್ಲಿ ಏನಿದಾಗ್ತಿದೆ, ಅವರು ಯಾರು ಟೆಂಡರ್ದಾರ ಇದು ತೊಗೊಂಡಿದ್ದಾರೆ, ಅವರಿಗೆ ಹೆಚ್ಚು ಇನ್ವೆಸ್ಟ್ ಮಾಡಬೇಕಂದ್ರೆ ಈಗ ನನಗೆ ಎಷ್ಟು ವರ್ಷ ಸಿಗುತ್ತೆ ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಸೊ ಎನಿವೇ ಅವ್ರ ಜೊತೆ ನಾನು ಮಾತಾಡ್ತಿದ್ದೀನಿ. ಈಗ ಅವರು ಐದು ವರ್ಷನೋ ಹತ್ತು ವರ್ಷನೋ ನೆಕ್ಸ್ಟ್ ಟೈಮ್ ನಾವೇನು ಬರಬೇಕು ಅಥವಾ ಇರೋದನ್ನು ಎಕ್ಸ್ಟೆಂಡ್ ಮಾಡೋದಕ್ಕೆ ಅವಕಾಶ ಸಿಗುತ್ತೋ ನೋಡ್ತಾ ಇದ್ದೀವಿ. ಯಾಕಂದರೆ ಯಾರು ಬಂದು ಇನ್ವೆಸ್ಟ್ ಮಾಡ್ತಾನೆ ಅಂದರೆ ಅವನಿಗೆ ಟೈಮ್ ಕೂಡ ಕೊಡಬೇಕಲ್ಲ. ಒಂದೇ ವರ್ಷದಲ್ಲಿ ಅಥವಾ ಎರಡು ವರ್ಷದಲ್ಲಿ ಬಿಡು ಅಂತ ಹೇಳಿದ್ರೆ ಅದು ಕೂಡ ಆಗೋದಿಲ್ಲ.